Hello, ನಮಸ್ತೆ, welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಅಂದರೆ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿಯ ಭಾವನೆಗಳು ಏನಿದ್ದು? Late night thoughts of your person. ನೀವು ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತೀರಿ ಆ ವ್ಯಕ್ತಿ, ನೀವು ಪ್ರೀತಿ ಮಾಡುವಂಥ ವ್ಯಕ್ತಿ, ನೀವು ಇಷ್ಟಪಡುವಂಥ ವ್ಯಕ್ತಿ, ಆ ವ್ಯಕ್ತಿದು ನಿನ್ನೆ ರಾತ್ರಿ ಏನು ಭಾವನೆಗಳು ಇದ್ದು ಅಂತ ನೋಡೋಣಂತ. ಓಕೆ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, 2-3 ಸಾವಿರ ಜನ ಅದಿರಿ, ದಿನಾ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. Okay, thank you for your love and support, return viewers and subscribers. Nikitha tarot reading, Awaken Tarot with Nikitha, Kannada tarot reading, tarot card reading Kannada, love relationship tarot, no contact tarot, third party tarot, current feelings, ಇವೆಲ್ಲ ನಿಮ್ಗೆ ಬೇಕಂದ್ರೆ ಎಲ್ಲನೂ ಇಲ್ಲಿ ನಿಮ್ಗೆ you are in the right place. Okay, so subscribe ಮಾಡ್ಕೊಳ್ರಿ. ಸೊ ಆ ವ್ಯಕ್ತಿದ ಯಾರ ಬಗ್ಗೆ ನೋಡ್ಬೇಕಂದ್ರೆ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಭಾವನೆಗಳು ಏನಿದ್ದು, ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು ಅಂತ ನೋಡುವ. ಬರ್ಡನ್, ಯಾಕೆ ಬರ್ಡನ್ ಬಂತ? Healing, okay, the rebel, participation. So ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಜೀವನ ಭಾಳ ವಜ್ಜಾಗೈತೆ ಅನಿಸ್ತೈತಿ, ರೆಸ್ಪಾನ್ಸಿಬಿಲಿಟಿ ಭಾಳ ಆಗ್ಯಾವ ಅನಿಸ್ತೈತೆ, ಜೀವನದಾಗ ಕಷ್ಟಗಳು ಭಾಳ ಆಗ್ಯಾವ ಅನಿಸ್ತೈತೆ, ಎಲ್ಲಾನು ತಾವೊಬ್ಬರೇ ನಿಭಾಯ್ಸಕ್ಕೆ ಟ್ರೈ ಮಾಡ್ತಿದಾರೆ ಅನಿಸ್ತೈತಿ ಇಲ್ಲೇ. ಸೊ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ ಅವ್ರ ಜೀವನದೊಳಗಿಂದ ಈ ರಿಲೇಷನ್ಶಿಪ್ ಬಗ್ಗೆನ ಆತು, ನಿಮ್ಮ ಬಗ್ಗೆನ ಆತು, ಹಾಂ, ರೆಸ್ಪಾನ್ಸಿಬಿಲಿಟೀಸ್ ಇಲ್ಲಿ ಭಾಳ ಆಗಿ ನಿಮ್ಮ ರಿಲೇಷನ್ಶಿಪ್ ಏನೋ ಒಂದು ಸ್ವಲ್ಪ ಕಿರಿಕಿರಿ ಆಗಿರ್ಬೇಕು, ಅದು ಹೀಲ್ ಮಾಡ್ಕೋಬೇಕಂತ ಯೋಚನೆ ಮಾಡ್ತಿದಾರೆ ನಿಮ್ಮ ವ್ಯಕ್ತಿ. ಸ್ಟ್ರಾಂಗ್ ಆಗಬೇಕು. ಓಕೆ, ಈ ಒಂದು ನಿಮ್ಮ ರಿಲೇಷನ್ಶಿಪ್ನ ಗಟ್ಟಿ ಮಾಡ್ಕೋಬೇಕಂತ ವಿಚಾರ ಮಾಡ್ತಿದಾರೆ. ಅದು ಆಗ್ಬೇಕು, ಗಟ್ಟಿ ಆಗಬೇಕು ಅಂದ್ರೆ ಸ್ಟ್ರಾಂಗ್ ಆಗಬೇಕು, ಅಥವಾ ನಿಮ್ಮ ಜೊತೆಗೆ ನಿಂದಿರಲೇಬೇಕು, ನಿಮ್ಮ ಜೊತೆಗೆ ಇರಲೇಬೇಕು ಅಂತಂದಾಗ ಅವರು ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಅಥವಾ ಅವರು ತಮ್ಮ ಜೀವನದೊಳಗಿಂದ ಕೆಲವೊಂದು ಸರಿ ಮಾಡ್ಕೋಬೇಕಾಗೈತಿಲ್ಲೇ. ಬಟ್ ಲಾಂಗ್ ಟರ್ಮ್ ಒಳಗೆ ಅಥವಾ ದೂರದೃಷ್ಟಿಯಿಂದ ಈ ಒಂದು ರಿಲೇಷನ್ಶಿಪ್ನ ನೋಡ್ತಿದಾರೆ. ಇವ ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲ ಇದು. ನೀವು ಯಾವ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಿದ್ದೀರಿ ಆ ವ್ಯಕ್ತಿ ಜೊತೆಯಿಂದ ನಿಮ್ಮ ರಿಲೇಷನ್ಶಿಪ್ ಲಾಂಗ್ ಟರ್ಮ್ ಒಳಗೆ ಯೋಚನೆ ಮಾಡ್ತಿದಾರೆ ಅವರು. ನಿಮ್ಮ ಜೀವನಕ್ಕೆ ಒಂದು ದಾರಿ ಆಗ್ಬೇಕಂತಾನೆ ಯೋಚನೆ ಮಾಡ್ತಿದಾರೆ. ನಿಮ್ಮ ಜೀವನಕ್ಕೆ ಒಂದು ಅವ್ರ ಕಡೆಯಿಂದ ಏನಾರ ಒಂದು ಕಾಂಟ್ರಿಬ್ಯೂಷನ್ ಅಂತೀವಲ್ಲ, ಅದು ಇರಲೇಬೇಕು ಅಂತಲೇ ಯೋಚನೆ ಮಾಡ್ತಿದಾರೆ. ಬಟ್ ನಿಮ್ಮ ಕಡೆ ಬರಬೇಕು ಅಥವಾ ನಿಮ್ಮ ಜೊತೆಗೇ ಇರಬೇಕು ಅಂದಾಗ ಇಲ್ಲೇ ಯಾಕಂದ್ರೆ ಬರ್ಡನ್ ಬಂದತ್ಲ ನೋಡ್ರಲ್ಲೇ. ಕೆಲವೊಂದು ಅವ್ರನ್ನ ಕಟ್ ಹಾಕ್ತಾ ಐತಿ, ಕೆಲವೊಂದು ವಿಷಯಗಳದಾವಲ್ಲ ಅವ್ರ ಜೀವನದಾಗೇನೋ ರೆಸ್ಪಾನ್ಸಿಬಿಲಿಟೀಸ್ ಇರಬಹುದು, ವರ್ಕ್ ಇದು ಇರ್ಬೋದು, ಬ್ಯುಸಿ ವರ್ಕ್, ಭಾಳ ವರ್ಕ್ ಆಗಿರ್ಬೋದು. ಅವೆಲ್ಲವನ್ನು ಸ್ವಲ್ಪ ಅವ್ರನ್ನ ಹಿಂದೆ ತಗೊಂತ ಹಿಂದೆ ಹಿಂದೆ ಹೆಜ್ಜೆ ಇಡಕ್ಕೆ ಮಾಡ್ತಾಯಿದ್ದೆ. ಇಷ್ಟೆಲ್ಲ ಯೋಚನೆ ಮಾಡ್ತಾಯಿದ್ರು. ಸೊ ಪಾರ್ಟಿಸಿಪೇಷನ್ ಬಂದೈತಿ. ಹಾಂ, ನಾಲ್ಕು ಜನರ ಜೊತೆಗೆ ನೀವು ನಿಮ್ಮನ್ನು ಕರ್ಕೊಂಡು ಅಡ್ಡಾಡಬೇಕು, ನಾಲ್ಕು ಜನರ ಜೊತೆಗೆ ನಿಮ್ಮನ್ನು ಪರಿಚಯ ಮಾಡಿಸ್ಬೇಕು. ನೀವಿಬ್ಬರ ಜೊತೆ ಒಂದು ಸಮಾಜದೊಳಗೆ ನಿಮ್ಮಿಬ್ಬರದು ಒಂದು ಜೋಡಿ, ಹಾಂ, ನಾವು ಹಿಂಗೆ ಅದೇವಿ ಅಂತಂದು ಹಿಂಗೆ ಒಂದು ತೋರಿಸೋ ಇರೋದ್ರಲ್ಲಿ ಎಲ್ಲರ ಜನಕ್ಕೆ ಮುಂದೆ ತೋರ್ಸೋದಂದ್ರೆ ಅದೊಂದು ಸೋಷಲ್ಲಿ ಒಂದು ರೆಸ್ಪೆಕ್ಟ್ ಅಂದ್ಕೊಳ್ರಿ. ರೆಸ್ಪೆಕ್ಟ್ ಆ ರೀತಿ ಬರ್ಬೇಕಂತನ ನಿಮ್ಮ ವ್ಯಕ್ತಿ ಯೋಚನೆ ಮಾಡ್ತಿದಾರೆ ಇಲ್ಲಿ. ಸೊ ಗುಡ್ ಅಲ್ಲ, ಹೀಲಿಂಗ್ ಆಗಲಿ ಅಂತ ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿಯ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ರು? ಸೊ ಇಲ್ಲೊಂದು ಮೇಜರ್ ಅರ್ಕನ ಇನ್ನೋಸೆಂಟ್, ಭಾಳ ಸಿಂಪಲ್ ಅದಿರ ಅನಿಸ್ತದೆ ನೀವು. ಓಕೆ, ಭಾಳ ಸಿಂಪಲ್ ಲಿವಿಂಗ್ ಅದಿರಿ. ಜೀವನಾನ ಅದು ಹೆಂಗೆ ಬರ್ತದೆ ಹಂಗೆ ತೊಗೊಳಕ್ಕೆ ನೀವು ರೆಡಿ ಅದಿರಿ ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಯೋಚನೆ ಮಾಡ್ತಿದಾರೆ. ಅಂದ್ರೆ ಭಾಳ ಮೆಚೂರ್ಡ್ ಅದಿರಿ ನೀವು. ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಂದ್ರೆ ಒಂದು ದೊಡ್ಡವರು ವಯಸ್ಸಾದವರು ಬುದ್ಧಿ ಹೇಳೋರು ಇರ್ತಾರಲ್ಲ, ಆ ರೀತಿಯಾದಂಥ ಒಂದು ನಿಮ್ಮನ್ನ ಇಷ್ಟು ಮೆಚುರಿಟಿ ಲೆವೆಲ್ ಐತೆ ನಿಮ್ಮ ಕಡೆ ಅಂತ ಅವ್ರಿಗೆ ಭಾಳ ಖುಷಿ ಆಯ್ತದ. ಒಂದು ಸಣ್ಣ ಸಣ್ಣ ವಿಷಯಗಳನ್ನು ನೀವು ಒಂದು ಬೆಲೆ ಕೊಡ್ತೀರಿ, ಅದಕ್ಕೆಲ್ಲಾನು ಲಕ್ಷ್ಯ ಕೊಡ್ತೀರಿ. ಸೊ ಇನ್ನೋಸೆಂಟ್. ಅದು ಹೆಂಗೆ ಇಷ್ಟೊಂದು ಬಂದಿರ್ಬೋದು ಮೆಚುರಿಟಿ ಲೆವೆಲ್ ಅಂದ್ರೆ ನಿಮ್ಗೆ ಅಷ್ಟು ಯೋಚನೆ ಬಂದು ಬುದ್ಧಿಶಕ್ತಿ, ವಿಸ್ಡಮ್ ಅಂತೀವಲ್ಲ, ಅದು ನಿಮ್ಮ ಕಡೆ ಭಾಳ ಐತೆ ಅಂತ ಅವರಿಗೆ ಅನ್ನಿಸ್ತಾ ಐತಿ. ಬಟ್ ಕೆಲವೊಂದು ಹಳೆಯ ವಿಷಯಗಳನ್ನ ಇಟ್ಕೊಂಡು ಭಾಳ ಯೋಚನೆ ಮಾಡ್ತೀರಿ, ಭಾಳ ನಿಮ್ಮೊಳಗೆ ನೀವು ನೆಗೆಟಿವ್ ಥಿಂಕ್ ಮಾಡ್ತೀರಿ ಅಂತಲೇ ಅನ್ಕೊಳಕತ್ತಾರ. ನಿಮ್ಮಿಬ್ಬರ ಮಧ್ಯೆ ಆಗಿದ್ದ ಒಂದು ಆಗ ಹೋಗ್ಬಿಟ್ಟವೆಲ್ಲ ಅವು. ಆ ವಿಷಯಗಳನ್ನ ನೀವು ಇಲ್ಲಿ ತಗೊಂಡು ಭಾಳ still you are fighting with it. ನಿಮ್ಮ ಮನಸ್ಸೊಳಗೆ ಅದ್ರ ಜೊತೆಗೆ ನೀವೇ ನೀವು ಹೊಡಾಡಕತ್ತೀರ. ಅಂದ್ರೆ ಈ ವ್ಯಕ್ತಿ ಜೊತೆಗೆ ಹೋಗ್ಬೇಕು ಬೇಡ, ನಿಮಗೆ ಕ್ವಶನ್ ಮಾರ್ಕ್. ಈ ವ್ಯಕ್ತಿ ನಿಮ್ಮ ಜೊತೆಗೆ ಚೆನ್ನಾಗಿದ್ರೆ ಇನ್ನೊಂದಿನ ಹಿಂಗೆ ಅಂದಿದ್ರಲ್ಲ, ಅವ್ರು ಹಂಗೆ ಮಾಡಿದ್ರಲ್ಲ, ನೆಕ್ಸ್ಟ್ ಹಂಗೆ ಮಾಡಿದ್ರಂದ್ರೆ ಹಿಂಗೆ ಆತಂದ್ರೆ ಹಿಂಗೆ ಒಂಥರ ಕ್ವಶನ್ ಮಾರ್ಕ್ಸ್ ನಿಮ್ಗೆ ಅದಾವಂತ ಅವರಿಗೆ ಅನ್ನಿಸ್ತಾ ಐತೆ. ಸೊ ಅದನ್ನು ಬಿಡ್ಬೇಕಂತನೇ ಅವರು ಅನ್ಕೊಂತದಾರ. ಅಂದ್ರೆ ವೇಟ್ ಮಾಡಿರಿ, ಸಮಾಧಾನ ಇರಿ, ಎಲ್ಲನೂ ಕರೆಕ್ಟ್ ಆಕತಿ, ಎಲ್ಲ ಚಲೋ ಆಕತಿ ಅಂತಲೇ ಅವರಿಗೆ ಅನ್ನಿಸ್ತಾ ಐತಿ. ಅಂದ್ರೆ ನಿಮ್ಗೆ ಏನು ಭಯ ಅದಾವಲ್ಲ ಒಂದು ಈ ರಿಲೇಷನ್ಶಿಪ್ ಬಗ್ಗೆ ಆತು, ಈ ವ್ಯಕ್ತಿ ಬಗ್ಗೆ ಆತು, ಸೊ ಅಷ್ಟೊಂದು ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ. ಸೊ ವೇಟ್ ಮಾಡಿದರೆ ಎಲ್ಲನೂ ಸರಿ ಆಕತಿ ಅಂತ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಇದೆ. ನಿನ್ನೆ ಯೋಚನೆ ಮಾಡ್ತಾಯಿದ್ರು. ಓಕೆ, ಸೊ ಇಲ್ಲಿ ರೊಮ್ಯಾಂಟಿಕ್ ಒರಾಕಲ್ಸಿಂದ ನೋಡೋಣಂತೆ. ಇನ್ನೋಸೆಂಟ್ ಅಂತ ಕ್ಲೇಮ್ ಮಾಡ್ಕೊರಿ, ಆರ್ಡಿನೆನ್ಸ್ ಅಂತ ಕ್ಲೇಮ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಏನು ಯೋಚನೆ ಮಾಡ್ತಿದ್ರು ನಿಮ್ಮ ಬಗ್ಗೆ, ಯಾರ ಬಗ್ಗೆ ನೀವು ಭಾಳ ಯೋಚನೆ ಮಾಡ್ತಿದ್ದೀರಿ, ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ರು?
ಒಂದು ಸೀರಿಯಸ್ ಆ್ಯಕ್ಷನ್ ತೊಗೋಬೇಕಂತಂದ್ರೆ ಈ ರಿಲೇಷನ್ಶಿಪ್ ಬಗ್ಗೆ ಒಂದು ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೋಬೇಕು. ಇಲ್ಲಿ ಭಾಳ ಜನರಿಗೆ ಅಂದರೆ ಒಂದು ಸ್ಟ್ಯಾಂಡ್ ತೊಗೋಬೇಕು ನಿಮ್ಮ ಬಗ್ಗೆ, ಜನರಿಗೆ ಹೇಳಬೇಕು. ಇದು ಮುಚ್ಚುಮರಿ ಇತ್ತಂದ್ರೆ ಅಥವಾ ನಿಮ್ಮ ಬಗ್ಗೆ ಎಲ್ಲಾರು ಏನೋ ಮಾತಾಡ್ತಿದ್ರಂದ್ರೆ, ಈ ರಿಲೇಷನ್ಶಿಪ್ ಬಗ್ಗೆ ಅಷ್ಟೊಂದು ಯಾರು ಬೆಲೆ ಕೊಡಕತ್ತಿಲ್ಲ ಅಂದ್ರೆ, ನೀವು ಗಂಡ ಹೆಂಡತಿ ಆಗಿರ್ರಿ, ಮನ್ಯಾಗ ನಿಮ್ಗೆ ಯಾರೂ ಬೆಲೆ ಕೊಡಕತ್ತಿಲ್ಲ, ಈ ರಿಲೇಷನ್ಶಿಪ್ಪಿಗೂ ಯಾರು ಟೇಕ್ it for granted ಆಗಿದ್ರಿ, ನೀವು ಬೇರೆ ಮದುವೆ ಆಗಿಲ್ಲ, ನಾವು ಕಪಲ್ಸ್ ಇಲ್ಲ, ಅಥವಾ ಬೇರೆ ರಿಲೇಷನ್ಶಿಪ್ ನೋಡ್ತಿದ್ದೀರಿ ನೀವು. ಸೊ ಅಲ್ಲಿ ಇದಕ್ಕೊಂದು ಬೆಲೆ ಇರಬೇಕು, ವ್ಯಾಲ್ಯೂ ಇರಬೇಕು, ಒಂದು ರೆಸ್ಪೆಕ್ಟ್ ಇರ್ಬೇಕಂತನ ಅವರು ಯೋಚನೆ ಮಾಡ್ತಿದ್ರು. ನ್ಯೂ ಲವ್, ಇದು ನೀವು ಹೊಸ ಪ್ರೀತಿನ ಆಗಿರ್ಬೋದು, ಹೊಸದಾಗಿ ನಿಮ್ದು ಇದು ಪ್ರೀತಿ ಆಗಿರೋಂಥದ್ದು ಆಗಿರ್ಬೋದು, ಅಥವಾ ಹೊಸದಾಗಿ ಮತ್ತೆ ನಿಮಗೆ, ಎಕ್ಸ್ಕ್ಯೂಸ್ ಮೀ, ಗಂಟ್ಲು ಒಂದು ಸ್ವಲ್ಪ ಇದಾತ, ಒಂದು ಹೊಸ ಫೀಲಿಂಗ್ ನಿಮ್ಮ ಮೇಲೆ ಹುಟ್ಟಾಕತ್ತದ ಅವ್ರಿಗೆ. ಇಷ್ಟು ದಿನ ನಿಮ್ಮನ್ನು ಅಂದ್ರೆ ನೀವು ಜೊತೆಗೆ ಇದ್ರೆ ಎಲ್ಲ ಮಾಡಿ ನಮ್ಗೆ ಇಷ್ಟನ ಪಡ್ತಾರಂದ್ರೂ, ಬಟ್ ಆದ್ರೂ ಏನೋ ಒಂದು ಕುಚ್ ಕುಚ್ ಹೋತಾ ಅಂತಾರಲ್ಲ, ಹಂಗೆ ಹೊಸ ಒಂದು ಭಾವನೆ ನಿಮ್ಮೊಂದು ಮತ್ತೆ ಹೊಸ ರೊಮ್ಯಾಂಟಿಕ್ ಫೀಲಿಂಗ್ಸ್ ನಿಮ್ಮ ಮೇಲೆ ಬರ್ತದವು. ಅಂದ್ರೆ ಹೊಸದಾಗಿ ಮತ್ತೆ ಒಂದು ಪ್ರೀತಿ ಸ್ಟಾರ್ಟ್ ಮಾಡ್ಲಾ ಅಂತಲೇ ನಿಮ್ಮ ಬಗ್ಗೆ ಅನ್ನಿಸ್ತಾ ಆಯ್ತು ನೋಡ್ರಿ. ಸೊ ಸೋಲ್ಮೇಟ್ ನಿನ್ನೆ ಏನಾದ್ರು ರೀಡಿಂಗ್ನಾಗ ಬಂದಿದ್ದು ಅನಿಸ್ತತೀವ, ನೀವು ಲವ್ ಆ್ಯಂಡ್ ಸೋಲ್ಮೇಟ್, ನೀವು ಅವ್ರ ಸೋಲ್ಮೇಟ್ ಅಂತ ಅನ್ನಿಸ್ತೈತಿ. So soulmate 100% claim this energies, claim claim. Spelling correct ಬರೀರಿ. ಇಲ್ಲಿ ತೋರಿಸಿರ್ತಾನೆ, ಪ್ಲೀಸ್ ಕಾಪಿ ಅಂದ್ರೆ ತಪ್ಪ ತಪ್ಪ ಬರ್ದಿರ್ತೀರಿ, ಅದೇ ಮ್ಯಾನಿಫೆಸ್ಟ್ ಆಕತ್ತೆ, ಹಂಗೆ ಬರಿಬೇಡ್ರಿ. ನಾನು ಹಂಗಾಗಿ ಇಲ್ಲಿ ತೋರಿಸ್ತೇನೆ ನಿಮ್ಗೆ. Soulmate, SOULMATE, soulmate ಎನರ್ಜಿನ ನೀವು ಇಲ್ಲಿ ಕ್ಲೀನ್ ಮಾಡ್ಕೋಬೋದು. You deserve love, you are lovable. ನೀವು ಭಾಳ ಲವ್ ಪ್ರೀತಿನ ಡಿಸರ್ವ್ ಮಾಡ್ತೀರಿ, ರೆಸ್ಪೆಕ್ಟ್ ಡಿಸರ್ವ್ ಮಾಡ್ತೀರಿ ನೀವು. ನನ್ನ ವ್ಯೂವರ್ಸ್ ಏನದಿರಲ್ಲ, ಆ ಪ್ರೀತಿನ ನಿಮಗೆ ಕೊಡ್ಬೇಕಂತನ ಇಷ್ಟಪಡ್ತಿದಾರ. ಇಷ್ಟು ದಿನ ಕೊಟ್ಟಿಲ್ಲ ಅಂದ್ರೂ ಅಥವಾ ಇಷ್ಟು ದಿನ ಕೊಡ್ತಿದ್ರೆ ಇನ್ನೂ ಜಾಸ್ತಿ ಕೊಡಬೇಕು, ಕೊಟ್ಟಿಲ್ಲ ಅಂದ್ರೆ ಇನ್ಮೇಲೆ ನಾನು ರೆಸ್ಪೆಕ್ಟ್ ಕೊಡಬೇಕು ಆ ಪ್ರೀತಿ. ಯಾಕಂದ್ರೆ ನೀವು ಅಷ್ಟು ಅಡೋರಬಲ್ ಅದಿರಿ, ನೀವು ಅದಕ್ಕಷ್ಟು ಪ್ರೀತಿ ಪಾತ್ರ ಅದಿರಿ ನೀವು. ಇಲ್ಲೇ ನಿಮ್ಮ ರಿಲೇಷನ್ಶಿಪ್ ಒಳಗೆ ಇಲ್ಲಿ ಮಕ್ಕಳ ಇನ್ವಾಲ್ವ್ಮೆಂಟ್ ಇರ್ಬೋದು, ಆ ಮಕ್ಕಳಿಗೋಸ್ಕರನೇ ಇದು ಸ್ವಲ್ಪ ಕಿರಿಕಿರಿಗಳು ಆಗ್ತಿರ್ಬೋದು ನಿಮ್ಮ ಇಬ್ಬರ ಬಗ್ಗೆ, ಅಥವಾ ಮಕ್ಕಳ ಇನ್ವಾಲ್ವ್ಮೆಂಟಿಂದ ನಿಮಗೆ ಆ ಪ್ರೀತಿ ತೋರ್ಸಕ್ಕೆ ಅವ್ರಿಗೆ ಸಾಧ್ಯ ಆಗ್ಲಿಕ್ಕಿಲ್ಲ, ಅಥವಾ ಆ ಮಕ್ಕಳದ ಒಂದು ಜವಾಬ್ದಾರಿಗಳಿಂದ ನಿಮ್ಮ ಕಡೆ ಕಾಳಜಿ ಮಾಡೋಕ್ಕಾಗ್ಲಿಕ್ಕಿಲ್ಲ, ಟೈಮ್ ಕೊಡೋಕೆ ಆಗ್ತಿರ್ಲಿಕ್ಕಿಲ್ಲ. ಕೆಲವೊಬ್ರಿಗೆ ನೋಡ್ರಿ, ಯಾರ್ಯಾರ ಮಕ್ಕಳು ಇನ್ವಾಲ್ವ್ಮೆಂಟ್ ಇರ್ಬೋದು ಇಲ್ಲ ಎಲ್ಲರಿಗೂ ಒಂದಿಷ್ಟು ಜನಕ್ಕೆ. ರಿಲೀಜಿಯಸ್ ಫ್ಯಾಕ್ಟರ್ನ ಅದಾವ ಇಲ್ಲಿ, ರಿಲೀಜಿಯಸ್ ಫ್ಯಾಕ್ಟರ್ನ ಅದಾವ ಇಲ್ಲಿ ರಿಲೇಷನ್ಶಿಪ್ ಬಗ್ಗೆ, ಅದನ್ನು ಸರಿ ಮಾಡ್ಕೋಬೇಕಂತ ವಿಚಾರ ಮಾಡ್ತಿದ್ದಾರೆ. ಇಲ್ಲೇ ರೆಬಲ್ ಬಂತಲ್ಲ, ಅಂದ್ರೆ ಎಲ್ಲಾನು ನಾನು ಸರಸಿ ಮುಂದೆ ಬರ್ಬೇಕು ಈ ರಿಲೇಷನ್ಶಿಪ್ಪಿಗಾಗಿ ಅಂತ ನಿಮ್ಮ ವ್ಯಕ್ತಿಗೆ ನಿನ್ನೆ ರಾತ್ರಿ ಯೋಚನೆ ಮಾಡ್ತಾಯಿದ್ರು. ಅದನ್ನು ಇನ್ಫ್ಲೂಯೆನ್ಸ್ ಮಾಡ್ತಾಯಿತ್ತು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. So love yourself first. Okay, love yourself first. Oh sorry, ಯಾಕೆ ಗಂಟ್ಲು ಇವತ್ತು. ಲವ್ your self first ಅಂದರೆ ಇಲ್ಲಿ ಫಸ್ಟ್ ನಾನು, ನನ್ನ ಮನೆ, ನನ್ನ ಮಕ್ಕಳು, ನನ್ನ ಪ್ರೀತಿ ಪಾತ್ರರ ಈ ವ್ಯಕ್ತಿ, ಫಸ್ಟ್ ನನ್ನನ್ನು ನಾನು ಪ್ರೀತಿ ಮಾಡ್ಕೊಂಡು ಅವ್ರಿಗೆ ಪ್ರಯಾರಿಟಿ ಕೊಡೋಣ, ಆಮೇಲೆ ಉಳ್ದರ್ದು. ಇಷ್ಟು ದಿನ ಹೆಂಗಂದ್ರೆ ಇಲ್ಲ, ಇನ್ನೊಬ್ಬರಿಗೋಸ್ಕರ ನನ್ನ ಜವಾಬ್ದಾರಿ ಅದಾವು, ನಾ ಭಾಳ ಬ್ಯುಸಿ ಇದ್ದೀನಿ, ನಂಗೆ ಟೈಮ್ ಇಲ್ಲ, ನಮ್ಮ ಅಪ್ಪರು ಹೆಂಗಂತಾರೆ, ನಮ್ಮ ಅವ್ವಾರು ಹೆಂಗಂತಾರೆ, ಸಮಾಜ ಹೆಂಗಂತತಿ, ಸೊಸೈಟಿ ಹೆಂಗಂತತಿ, ನಮ್ಮ ಹಂಗೆ ಏನಾರ ಪ್ರಯಾರಿಟಿ ಬೇರೆ ಇದ್ದು ನಿಮಗೆ ಲಕ್ಷ್ಯ ಕೊಟ್ಟಿಲ್ಲ ಅಂದರೆ ಇಲ್ಲ, ಈಗ ಫಸ್ಟ್ ಪ್ರಯಾರಿಟಿ ಆಗ ನಾನು ನನ್ನ ವ್ಯಕ್ತಿ, ನನ್ನ ಅದಕ್ಕೆ ಸಂಬಂಧಪಟ್ಟಿದ್ದ ನನ್ನ ಮಕ್ಳು ಅಂದ್ಕೊಂಡ್ರೆ ಇದ್ರಂದ್ರೆ, ಇಲ್ಲಾಂದ್ರೆ ನೀವಿಬ್ಬರು. ಅದಕ್ಕೆ ನಾವು ಫಸ್ಟ್ ನಮ್ಮನ್ನು ನಾವು ರೆಸ್ಪೆಕ್ಟ್ ಮಾಡ್ಕೊಳೋಣ, ನಮಗೆ ನಾವು ಒಂದು ಬಾಂಡಿಂಗ್ ಚೆನ್ನಾಗಿ ಇಟ್ಕೊಳೋಣ ಅಂತಲೇ ನಿಮ್ಮ ವ್ಯಕ್ತಿಗೆ ಅನ್ನಿಸ್ತಾ ಇತ್ತು. Express your love. So express ಮಾಡ್ಬೇಕಂತಲೇ ವಿಚಾರ ಮಾಡ್ತಿದ್ದಾರೆ, ಅವ್ರ ಪ್ರೀತಿನ ನಿಮ್ಮ ಮುಂದೆ ಹೇಳ್ಕೊಬೇಕಂತಲೇ ವಿಚಾರ ಮಾಡ್ತಿದ್ದಾರೆ. Okay, good going. So ಇಲ್ಲಿ ಕ್ಲೇಮ್ ಮಾಡ್ಕೊಳಂಥವು ಏನಂದ್ರೆ ಸೋಲ್ಮೇಟ್ ಮಾಡಿರಿ, ಲವ್ your self ಮಾಡಿರಿ, you deserve love ಮಾಡಿರಿ. ಸೊ ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಏನು ಬರ್ತಾ ಐತೆ ಈ ರಿಲೇಷನ್ಶಿಪ್ಪಿಗಾಗಿ? ಸೊ ಇವತ್ತಿನ ದಿನ ನಿಮ್ಮ ಅಂದರೆ ಇವತ್ತಿನ ದಿನ, ಸಾರಿ, ಇವತ್ತಿನ ದಿನ ಅಲ್ಲ, ನಿನ್ನೆ ರಾತ್ರಿ ಇದೆ. ನಿನ್ನೆ ರಾತ್ರಿ ಯೋಚನೆಗಳು. ಸೊ ಯಾವಾಗ ನೋಡ್ತಿರೋ ಕಲೆಕ್ಟಿವ್ ರೀಡಿಂಗ್ ಮತ್ತು ಟೈಮ್ಲೆಸ್ ರೀಡಿಂಗ್ ಯಾವಾಗ ನೋಡ್ತೀರೋ ಅವತ್ತಿನ ದಿನ ನಿಮ್ಗೆ ರೆಸನೇಟ್ ಆಗ್ತತಿ. ಸೊ ಅವತ್ತಿನ ಹಿಂದಿನ ದಿವಸ ಸಾಕು, ಭಾಳ ಬಂದು ಕಾರ್ಡ್ಸ. ಫ್ರೆಂಡ್ಶಿಪ್. ಓಕೆ, ಇದೊಂದು ಬಾಂಡಿಂಗ್ ಹೆಂಗಿರ್ಬೇಕಂದ್ರೆ ಫ್ರೆಂಡ್ಶಿಪ್ ಟೈಪ್ ಇರಬೇಕು, ಅಂದ್ರೆ ಭಾಳ ಗಟ್ಟಿ ಇರ್ತೈತಿ ಅಂತ ನಿಮ್ಮ ವ್ಯಕ್ತಿಗೆ ನಿನ್ನೆ ಅನ್ಕೊಳಕತ್ತಿದ್ರು. ನಾ ಗಂಡ, ನಾ ಹೆಂಡ್ತಿ, ಅಥವಾ ನಾ ಒಂದು ಹುಡುಗ, ನಾ ಒಂದು ಹುಡುಗಿ, ಈ ರೀತಿಯಾದಂಥ, ನಾನು ಒಂದು ಗಂಡ್ಮಗ, ನಾ ಒಂದು ಹೆಣ್ಮಗಳ, ಈ ರೀತಿಯಾದಂಥ ಒಂದು ಮನಸ್ಸೊಳಗೆ ಬಂದುಬಿಡ್ತಂದ್ರೆ ಅಲ್ಲಿ ಭಾಳ ಕಿರಿಕಿರಿ, ಡಾಮಿನೆಂಟು, ಈಗೋ ಇಶ್ಯೂಸು ಏನೇನೋ ಬರೋಕ್ಕೆ ಸ್ಟಾರ್ಟ್ ಆಕವು. ಸೊ ಇಲ್ಲೊಂದು ಪ್ಯೂರ್ ಒಂದು ಫ್ರೆಂಡ್ಶಿಪ್ ಇಟ್ಕೋಬೇಕು. ಸೊ ಇದೊಂದು ರಿಲೇಷನ್ಶಿಪ್ನ ಗಟ್ಟಿ ಮಾಡ್ಕೋಬೇಕು ಅಂತ ಅನ್ನಕ್ಕೆ. ಅಂದ್ರೆ ರಿಲೇಷನ್ಶಿಪ್ ಭಾಳ ಚೆನ್ನಾಗಿ ಡ್ರಾಸ್ಟಿಕಲಿ ಚೇಂಜ್ ಆಗ್ತೈತೆ ಅಂತಂದು. ಒಬ್ರನ್ನೊಬ್ರು ನೀವು ಕ್ರಿಟಿಸೈಸ್ ಮಾಡ್ಕೊಂತ ಕುಂತ್ರೆ ಏನಾಗಂಗಿಲ್ಲ. ಅಂದ್ರೆ ಏನಾಕತಿ, ಒಬ್ರನ್ನೊಬ್ರು ನೀವು ನೀ ಹಂಗದಿ, ನಾ ಹಿಂಗದ, ನೀ ಹಿಂಗದಿ ಹಿಂಗ ಅನ್ಕೊಂತ ಕುಂತ್ರೆ ಇನ್ನೊಂದು ಸ್ವಲ್ಪ ನಿಮ್ಗೆ ದುಃಖನ ಬರ್ತೈತಿ ಈ ರಿಲೇಷನ್ಶಿಪ್ ಒಳಗೆ, ಬಿಟ್ರೆ ಖುಷಿ ಅಂತೂ ಬರಂಗಿಲ್ಲ. ಸೊ ಅದನ್ನು ಲವ್ ಪ್ರೀತಿಯಿಂದ ಏನು ಆಕ್ಸೆಪ್ಟ್ ಮಾಡ್ಕೊಳೋದು ಕಲೀರಿ ಅಂತ ಬಂದೈತಿ. ಕೆಲವೊಂದು ಗುಣಗಳನ್ನ ಕೆಲವೊಂದು ಇರೋದು ಅವ್ರು ಹೆಂಗಿರ್ತಾರೆ ಹಂಗೆ ನಾವು ಕೆಲವೊಂದು ಸಲ ಆಕ್ಸೆಪ್ಟ್ ಮಾಡ್ಕೋಬೇಕಾಕತಿ. ಅವರು ಆಮೇಲೆ ಕ್ರಮೇಣ ಬೇಕಂದ್ರೆ ಅವ್ರು ಚೇಂಜ್ ಆಗ್ತಿರ್ತಾರೆ. ಕೆಲವೊಂದು ಗುಣಗಳನ್ನ ನಾವು ಒಮ್ಮಕ್ಳೆಲ್ಲ ಹಿಂಗೆ ಚೇಂಜ್ ಮಾಡೋಕ್ಕಾಗಲ್ಲ, ಅವನ್ನ ಹಂಗಿಸ್ಬಾರ್ದು ಅವನ್ನ ಯಾವಾಗಲೂ. ಓಕೆ, ಅದು ಆಗ್ತಾ ಐತಿಲ್ಲ. ಸೊ ಕ್ರಿಟಿಸೈಸ್ ಮಾಡ್ಕೋಬೇಡ್ರಿ ಒಬ್ರಿಗೊಬ್ರು.
ಈ ರಿಲೇಷನ್ಶಿಪ್ಪಿಗೆ ಭಾಳ ಕಷ್ಟಪಡ್ತಿದ್ದೀರ ಅನ್ನಿಸ್ತೈತಿ ಇಬ್ರು. ಅದನ್ನು ಲಘು ಲಘು ನಮ್ಮಂಗೆ ಆಗ್ಬಿಡ್ಲಿ, ಅಥವಾ ಈ ರಿಲೇಷನ್ಶಿಪ್ ಬಾಂಡಿಂಗ್ ಬಿಗಿಯಾಗಿ ಇಟ್ಕೋಬೇಕು, ಅಥವಾ ಏನೋ ನಿಮ್ದು ಸರಿ ಆಗಿಲ್ಲ ಅಂದ್ರೆ ಪ್ರಾಬ್ಲಮ್ಸ್ ಏನಾದ್ರು ಬಂದಾವಲ್ಲ, ಇಲ್ಲ ರಿಲೀಜಿಯಸ್ ಫ್ಯಾಕ್ಟರ್ ಇತ್ತು, ಚಿಲ್ಡ್ರನ್ಸ್ ಹಂಗೆಲ್ಲ ಬಂತಲ್ಲ, ಸೊ ಅದನ್ನು ಸ್ವಲ್ಪ ಟೈಮ್ ಕೊಡ್ರಿ ಅಂತ ಬಂದೈತಿ. ಭಾಳ ಕಷ್ಟಪಡ್ತಿದ್ದೀರಿ, ಅಷ್ಟೊಂದು ಕಷ್ಟಪಡ್ಬೇಕಂದ್ರೆ time will heal everything. ಹಾಂ, ಸೊ ಈ ಜಗತ್ತು ಬಿಟ್ಟು ಹೋದಾಗ ನಾವೇನು ತೊಗೊಂಡೋಗಂಗಿಲ್ಲ, ಮೆಮರೀಸ್ ಅಷ್ಟೇ ಒಯ್ತೇವಿ. ಸೊ ಕಲೆಕ್ಟ್ ಗುಡ್ ಮೆಮರೀಸ್ ಅಂತ ಬಂದೈತಿ. ಸೊ ಈ ರಿಲೇಷನ್ಶಿಪ್ ಒಳಗೆ ಏನು ಒಳ್ಳೆ ಸಂಗತಿಗಳದಾವು, ಏನು ಒಂದು ನಿಮಗೆ ಖುಷಿಯಾಗೋ ಮೂಮೆಂಟ್ಸ್ ಅದಾವ, ಅವನ್ನಷ್ಟು ಚೆರಿಷ್ ಮಾಡಿರಿ, ಅವನ್ನಷ್ಟು ಕೂಡೆ ಹಾಕ್ರಿ. ಹಾಂ, ಕೆಲವೊಂದು ವಿಷಯಗಳು ಎಲ್ಲ ರಿಲೇಷನ್ಶಿಪ್ ಒಳಗೂ ಇರುವ, ಸೊ ಅದನ್ನು ಬ್ಯಾಡಾಗಿದ್ದ ವಿಷಯಗಳು ಮನಸ್ಸು ನೋವು ಮಾಡೋದು ಅವ್ನು ಪದೇ ಪದೇ ಕೆದಕ್ಬೇಡ್ರಿ, ಪದೇ ಪದೇ ನೆನಪು ಮಾಡ್ಕೋಬೇಡ್ರಿ. ಓಕೆ, ನಿಮ್ಗಿಲ್ಲೇ ಕ್ಲಿಂಗಿಂಗ್ ಟು the past ಬಂದೈತಿಲ್ಲ. ನೀವು ಯಾಕಂದ್ರೆ ನೀವು ಮಾಡಾಕತ್ತೀರಿ ನನ್ನ ವ್ಯೂವರ್ಸ್ ಭಾಳ ಹಳೆ ವಿಷಯಗಳನ್ನ ಇಟ್ಕೊಂಡು ಬೇಜಾರು ಮಾಡ್ಕೊಳಕತ್ತೀರಿ. ಎಲ್ಲ ಚೆನ್ನಾಗಿದ್ರು ಈಗೆಲ್ಲ ಚೆನ್ನಾಗಿ ಹೊಂಟದ ಗಾಡಿ ಅಂದ್ರೂ ಹಿಂದಿನ ನೆನೆಸ್ಕೊಳೋದು, ಅಳೋದು, ಬೇಜಾರು ಮಾಡೋದು, ಇಲ್ಲಾಂದ್ರೆ ಏನಾರ ಮಾತಾಡೋದು, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಸೊ ಪ್ರೀತಿ ಅಂದ್ರೆ ಏನೋ ಯಾವಾಗಲೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಹೋಗೋದು. ಏನೇ ಚಾಲೆಂಜಸ್ ಬರಲಿ ಅಲ್ಲಿ ನೀವು ಒಬ್ರಿಗೊಬ್ರು ಚಾಲೆಂಜಸ್ ಮಾಡ್ಕೊಂಡು, ಚಾಲೆಂಜಸ್ ಬಂದಾಗ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಬ್ಯಾಲೆನ್ಸ್ ಮಾಡ್ಕೋರಿ ಅಂತ ಹೇಳ್ತಿದ್ದಾರೆ. Life is a series of constant shifting cycle. ಯಾಕಂದ್ರೆ ಲೈಫ್ ಅನ್ನೋದೇನೈತಲ್ಲ, ನಮ್ಮ ಜೀವನ ಅನ್ನೋದು ಸೈಕಲ್ ಇದ್ದಂಗೆ ಅದ. ಸೈಕಲ್ ಅಂದ್ರೆ ಸೈಕಲ್ ತುಳೆ ಸೈಕಲ್ ಅಲ್ಲ, ಒಂದು ಸೀಸನ್ಸ್ ಹೆಂಗೆ ಚೇಂಜ್ ಆಕವಲ್ಲ ಹಂಗೆ ಸೈಕಲ್ಸ್. ಸೊ ನ್ಯಾಚುರಲಿ ಫ್ಲೋ ಜೊತೆಗೆ ಹೋಗೋದು ಕಲೀರಿ. ಯಾಕಂದ್ರೆ ನೀವು ಭಾಳ ಕಷ್ಟನ ಪಡ್ತದಿರೋದು ಬಂದತಿಲ್ಲ. ಕೆಲವೊಂದು ವಿಷಯಗಳು ಸರಿ ಮಾಡ್ಕೋಬೇಕು ನಿಮ್ಮ ನಿಮ್ಮ ಜೀವನದಾಗ. ಯಾವ್ಯಾವ ವಿಷಯ ಅಂತ ಹೇಳಿದ್ನಲ್ಲ, ಇದು ನಾವು ಸರಿ ಆಗಬೇಕು, ನಮ್ಗೆ ಥರ್ಡ್ ಪಾರ್ಟಿ ಅದ ರೀ, ನಮ್ಗೆ ಹಂಗದ ರೀ, ನೋ ಕಾಂಟ್ಯಾಕ್ಟ್ ಅದ, ಎಲ್ಲ ನಾವು ಸರಿ ಮಾಡ್ಬೇಕು. ಇಷ್ಟು ನಾನು ಹಂಗೆ ಟ್ರೈ ಮಾಡ್ತೀನಿ, ಎಲ್ಲನೂ ಟ್ರೈ ಮಾಡಿದ್ರೆ ಆಗಂಗಿಲ್ಲ, ಆದ್ರೆ ಟೈಮ್ ಆಗಂಗೆ ಆಕತಿ. ನಿಮಗೆ ನಿಮ್ಮ ಲಿಮಿಟೇಷನ್ ಅಷ್ಟು ಟ್ರೈ ಮಾಡ್ಬೇಕು ಯಾವಾಗಲೂ. ಅದನ್ನು ಹೇಳ್ತದ್ರಲ್ಲಿ going with the flow is surprise ಕೊಡ್ತೈತಿ. ಗೋಯಿಂಗ್ ವಿತ್ the flow ಹೋದಂದ್ರೆ you will be surprised ಅಂತ ಹೇಳ್ತಿದ್ದಾರೆ. ಓಕೆ, ಸೊ ಇಲ್ಲಿ ನಿಮಗೆ ಕೆಲವೊಂದು ಗೈಡೆನ್ಸ್ ಸಿಕ್ತು ಅನ್ಕೊಂತಾನೆ, ಯೂನಿವರ್ಸ್ ಕಡೆಯಿಂದ ಮೆಸೇಜಸ್ ಸಿಕ್ತು ಅನ್ಕೊಂತಾನೆ. ಹಾಂ, ಸೊ ಲೈಕ್ ಮಾಡಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ರೆಂಡ್ಶಿಪ್ ಅಂತ ಮಾಡ್ಕೊಳ್ರಿ, ಬ್ಯಾಲೆನ್ಸ್ ಅಂತ ಮಾಡ್ಕೊಳ್ರಿ. ನಿಮ್ಮ ಜೀವನದಾಗ ಬ್ಯಾಲೆನ್ಸ್ ಇಲ್ಲ ಅಥವಾ ನಿಮ್ಮ ರಿಲೇಷನ್ಶಿಪ್ ಒಳಗೆ, ಎಸ್ ನಮ್ಮ ರಿಲೇಷನ್ಶಿಪ್ ಒಳಗೆ ನಮ್ಗೆ ಬ್ಯಾಲೆನ್ಸ್ ಮಾಡ್ಕೊತೇವೆ. ಸೊ ಫ್ರೆಂಡ್ಶಿಪ್ ಇಲ್ಲ, ಅದೊಂದು ಗೆಳೆತನ ಇಲ್ಲ ಅಂದಾಗ, ಸೊ ಗೆಳೆತನ ಬರಲಿ ನಮ್ಮ ಜೀವನದ ಅಂತ ಮಾಡ್ಕೊರಿ. ಟೈಮ್ ಕೊಡ್ರಿ ಪ್ಲೀಸ್. ಯಾವುದೇ ಒಂದು ಕೆಲಸ ಆಗಬೇಕು, ಯಾವುದೇ ಒಂದು ನಿಮ್ಗೆ ಸರಿ ಆಗಬೇಕು, ಸರಿ ಇಲ್ಲದ ವಿಷಯಗಳಂದಾಗ ಟೈಮ್ ಕೊಡ್ರಿ ಪ್ಲೀಸ್. ಕ್ರಿಟಿಸೈಸ್ ಮಾಡೋದು, ಒಬ್ರನ್ನೊಬ್ರನ್ನ ಹೀಯಾಳ್ಸೋದು, ಒಬ್ರನ್ನ ಚುಚ್ಚು ಮಾತಾಡೋದು, ಇವನ್ನೆಲ್ಲ ಬಿಡ್ರಿ ಅಂತ ನಿಮಗೆ ಬಂದೈತೆ. ಓಕೆ, ಸೊ ಇಲ್ಲಿಗೆ ರೀಡಿಂಗನ್ನು ಮುಗ್ಸೋಣಂತ. Thank you for being with me. So ಆಮೇಲೆ ಇನ್ನೊಂದು ಹೊಸದೊಂದು ರೀಡಿಂಗ್ ಚಾನಲ್ ಸ್ಟಾರ್ಟ್ ಮಾಡೀನಿ, ಅವೇಕನ್ ಹೆಲ್ತ್ ವಿತ್ ನಿಖಿತಾ ಅಂತಂದು. ಈಸಿ ಆಗಲಿ ಹುಡ್ಕಕ್ಕಂತಂದು ಈ ರೀತಿ ಹೆಸರಿಟ್ಟನೆ. ಬೇರೆ ಇಟ್ಟಿದ್ದೆ ಹೆಲ್ದಿ ಹಬ್ಬ ಅಂದು, ಭಾಳ ಕಷ್ಟ ಆಗತ್ತೆ ಹುಡ್ಕಕ್ಕಂದು. ಅವೇಕನ್ ಹೆಲ್ತ್ ವಿತ್ ನಿಖಿತಾ ಅಂತಂದು. ಸೊ ಅಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಅಲ್ಲಿನೂ ಹೊಸ ಹೊಸ ಟೆಕ್ನಾಲಜಿ ಅಥವಾ ಆರೋಗ್ಯದ ಬಗ್ಗೆ ಟಿಪ್ಸ್ ಏನೇನಾರು ಕೊಡ್ತಿರ್ತಾನೆ. ನನ್ನ ಕಡೆ ಏನೇನು ಅದಾವು ಕೊಡ್ತಿರ್ತಾನೆ. ಸೊ ಅದನ್ನೆಲ್ಲ ಉಪಯೋಗಿಸ್ಕೊಳ್ರಿ, ಜೀವನಾನ ಚೆನ್ನಾಗಿ ಇಟ್ಕೊಳಕ್ಕೆ ನೋಡೋಣ ಅಂತ. ನಾವು ಆತು, ನೀವು ಆತು. ಓಕೆ, ಇಲ್ಲಿ ಬಂದತ್ಲ ತೊಗೊಂಡು ಹೋಗೋ ಮುಂದೆ ಏನು ತೊಗೊಂಡು ಹೋಗಂಗಿಲ್ಲ, ಗುಡ್ ಮೆಮೊರೀಸ್. ಸೊ ಎಲ್ಲರೂ ಸೇರಿ ಒಂದು ಗುಡ್ ಮೆಮೊರೀಸನ್ನು ಕಲೆಕ್ಟ್ ಮಾಡ್ಕೊಂಡು ಹೋಗೋಣಂತೆ ಇಲ್ಲಿಂದ ಹೋಗೋ ಮುಂದೆ. ಓಕೆ, ಸೊ ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ, ಯಾಕಂದ್ರೆ ಇದು ಕಲೆಕ್ಟಿವ್ ಟ್ಯಾರೋ. ಸೊ ನಿಮ್ಗೆ ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಫೈ ಮಾಡ್ಕೊಂಡು ಮುಂದಿನ ಸ್ಟೆಪ್ ತೊಗೊಳ್ರಿ. ಇನ್ನೊಂದು ಇಂಪಾರ್ಟೆಂಟ್ ಹೇಳ್ಬೇಕಂದ್ರೆ, ರೀಡಿಂಗ್ ತೊಗೊತೀರಿ, ರೀಡಿಂಗ್ ತೊಗೊಂಡಾಗ ಕೆಲವೊಂದು ವಿಷಯಗಳನ್ನು ಎಲ್ಲಾನು ನಾವು ಸರಿ ಮಾಡಿಬಿಡ್ತೇವೆ. ಅಂದ್ರೆ ರೀಡರ್ಸ್ ನಾವೇನಾದೇವಿ, ನಾವು ನಮ್ಮ ಕಡೆಯಿಂದ ನಾವು ದೇವ್ರಾಗಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ರೀಡಿಂಗ್ ಒಳಗೆ ಏನು ಬಂದಿರ್ತೈತಿ ಅದನ್ನು ಹೇಳ್ತೇವೆ. ಕೆಲವೊಂದು ಪರಿಸ್ಥಿತಿಗಳು ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಜೀವನದಾಗ ಏನು ನಡೀತೈತಿಲ್ಲ, yes this is happening in my life, I will accept it ಅನ್ಬೇಕು. ಓಕೆ, ಕೆಲವೊಬ್ರು ಏನು ಮಾಡ್ತೀರಂದ್ರೆ ಬರೇ ನಿಮ್ದ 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 ನಿಮ್ದು, ನಾವು ಹೇಳೋದು ಏನು ಕಿವಿಗೆ ಹಾಕ್ಕೊಳಂಗಿಲ್ಲ, ಅವಾಗ ನಿಮ್ಗೆ ಏನೂ ಉತ್ತರ ಸಿಗಂಗಿಲ್ಲ. ದಯವಿಟ್ಟು ರೀಡರ್ಸ್ ಕಡೆ ನೀವು ಕ್ವಶನ್ಸ್ ಕೇಳೋ ಮುಂದೆ ರೀಡಿಂಗ್ ತೊಗೊಂಡಾಗ ರೊಕ್ಕ ಕೊಟ್ಟು ತೊಗೊಂಡಿರ್ತೀರಿ, ಫ್ರೀ ಇರಂಗಿಲ್ಲ, ಹೌದಾ? ಸೊ ನಿಮ್ದು ಏನು ಕ್ವಶನ್ ಇರ್ತದಲ್ಲ ಅದ್ರ ಕಡೆ ಫೋಕಸ್ ಮಾಡಿರಿ. ಸುಮ್ಮನೆ ಏನೋ ಏನೋ ಕೇಳಬೇಡ್ರಿ. ನಿಮ್ಮ ಜೀವನಕ್ಕೆ ಏನು ಬೇಕೋ ಅದನ್ನು ಕ್ವಶನ್ ಫ್ರೇಮ್ ಮಾಡಿರಿ. So this is very important. Okay, so like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾಳೆ ಮತ್ತೆ ಹೊಸ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ ಪರ್ಸ್ನಲ್ ರೀಡಿಂಗ್ ಬೇಕನ್ನೋರು. ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆ ನಿಮ್ಮನ್ನು ಭೇಟಿ ಆಕನೆ. ಅಲ್ಲಿವರೆಗೂ thank you for being with me. ಖುಷಿಯಾಗಿರ್ರಿ. Okay, take care of yourself and be happy always. Thank you.